ನಮಸ್ಕಾರ ಎಲ್ರಿಗೂ ಸಹ. ಈಗಾಗಲೇ ಗೊತ್ತಿರುವ ಹಾಗೆ ನವೆಂಬರ್ ತಿಂಗಳಂತಂದ್ರೆ ಬಹಳಷ್ಟು ಜನರಿಗೆ ಬರುತ್ತೆ. ಪೆನ್ಷನ್ ಬರುವಂತಹ senior ಸಿಟಿಜನ್ಸ್ ಇರ್ಬೋದು, ಇಲ್ಲ ನಿವೃತ್ತಿಯನ್ನು ಹೊಂದಿರುವಂತಹ ನೌಕರರಿರ್ಬೋದು, ಅವರಿಗೆ ಒಂದೇ ಒಂದು ಸಮಸ್ಯೆ ಏನಂತಂದ್ರೆ ಅವರು Life Certificate, ಕನ್ನಡದಲ್ಲಿ ಜೀವಂತ ದೃಢೀಕರಣ ಪತ್ರ ಅಂತ ಕರಿತೀವಿ. ಇದು ಯಾಕೆ ಬೇಕು ಅಂತಂದ್ರೆ ಜೀವನ ಪ್ರಮಾಣ ಪತ್ರ ಇದು ಏನಂತಂದ್ರೆ ಒಂದು ರಾಜ್ಯ ಸರ್ಕಾರ ಇರ್ಬೋದು ಮತ್ತು ಕೇಂದ್ರ ಸರ್ಕಾರ ಇರ್ಬೋದು, ಇಲ್ಲ ಖಾಸಗಿ ಯಾವುದೋ ಒಂದು ವೃತ್ತಿಯಿಂದ ನಿವೃತ್ತಿಯಾಗಿರುವಂತಹ ನೌಕರರು ಇರಬಹುದು. ಇವರೆಲ್ಲರೂ ಸಹ ಪ್ರತಿ ವರ್ಷ ನಾವು ಸಹ ಜೀವಂತವಾಗಿದ್ದೇವೆ ಅಂತ ಅಲ್ಲಿ ತೋರಿಸುವಂತಹ ಒಂದು ಪದ್ಧತಿಗೆ ಪ್ರತಿ ವರ್ಷ ಅದನ್ನು ಮಾಡ್ತಾರ. ಅದಕ್ಕೆ ಜೀವಂತ ಪ್ರಮಾಣ ಪತ್ರ ಇಲ್ಲ ಜೀವನ್ ಪ್ರಮಾಣ ಅಂತ ಕರೀತಾರ. ಇಂಗ್ಲೀಷಲ್ಲಿ Life Certificate ಅಂತ ಕರೀತಾರೆ. ಓಕೆ, ಇದನ್ನ ಯಾರೆಲ್ಲ ಮಾಡಿಸಬಹುದು? ಇದೊಂದು ಕ್ವಶನ್ ಅಂತ ಬಂದಾಗ ಇದನ್ನ ಯಾರೆಲ್ಲ ಮಾಡಿಸ್ಬೋದು ಅಂತಂದ್ರೆ ಯಾರೋ ಒಬ್ರು ನಿವೃತ್ತರಾಗಿರ್ತಾರ. ಎಕ್ಸಾಂಪಲ್, ಗಂಡ ನಿವೃತ್ತಿ ಹೊಂದಿರ್ತಾರ, ಅವರಿಗೆ ಪ್ರತಿ ವರ್ಷ ಪೆನ್ಷನ್ ಬರ್ತಾ ಇರುತ್ತೆ. ಅವರು ಸರ್ಕಾರಕ್ಕೆ ನಾ ಇನ್ನೂ ಬದುಕಿದ್ದೇನೆ, ನನಗೆ ನೆಕ್ಸ್ಟ್ ಪೆನ್ಷನ್ ಕೊಡಿ ಅಂತ ಹೇಳಿದಾಗದು. ಅಕಸ್ಮಾತ್ ಅವ್ರೇನಾದರೂ ಡೆತ್ ಆಗಿರ್ತಾರ, ಅವರು ನಾಮಿನಿ ಇರುವಂತಹ ಹೆಂಡತಿಗೆ ಸಹ ಪೆನ್ಷನ್ ಬರ್ತಾ ಇರುತ್ತೆ. ಅವರು ಸಹ ಪ್ರತಿ ವರ್ಷ ಸರ್ಕಾರಕ್ಕೆ ಒಂದು ಮಾಹಿತಿಯನ್ನು ನೀಡಬೇಕು, ನಾನು ಸಹ ಜೀವಂತವಾಗಿದ್ದೇನೆ. ಅಂದ್ರೆ ಇದೇನಂತಂದ್ರೆ ಎಕ್ಸಾಂಪಲ್, ಡೆತ್ ಆದವರು ಸಹ ಎಷ್ಟೋ ಸಹ ಎಷ್ಟೋ ಮಂತು ಎಷ್ಟೋ ವರ್ಷಗಳ ಕಾಲ ಪೆನ್ಷನ್ ಅನ್ನು ತಗೊಂಡಿರುವಂತಹ ಉದಾಹರಣೆಗಳು ಮೊದಲಿನ ಕಾಲದಲ್ಲಿ ಇದ್ದಿರಬಹುದು. ಬಟ್ ಈಗೇನ್ ಮಾಡಿದಾರ, ಕಾನೂನಿನ ಚೌಕಟ್ಟಿನಲ್ಲಿ ಪ್ರತಿಯೊಂದು ಮಾಹಿತಿಗಳನ್ನ ಪ್ರತಿ ವರ್ಷಕ್ಕೊಮ್ಮೆ ಕೇಳುವಂತಹ ಪದ್ಧತಿಯನ್ನ ಪ್ರಾರಂಭಿಸಿದಾರ. ಇದನ್ನ ಮುಂಚೆ ನಾವೆಲ್ಲ ನಮ್ಮ ಯಾವ ಅಕೌಂಟು, ಓಕೆ, ನಮ್ದು ಯಾವ ಬ್ಯಾಂಕ್ ಇದೆಯಲ್ಲ ಆ ಅಕೌಂಟಿಗೆ ಜಮಾ ಆಗುತ್ತೆ ಅಂತ ಹೇಳಿಬಿಟ್ಟು ನಾವೆಲ್ಲರೂ ಸಹ ಬ್ಯಾಂಕಿಗೆ ಹೋಗಿ ಈ ಲೈಫ್ ಸರ್ಟಿಫಿಕೇಟನ್ನು ಕೊಟ್ಟು ಬರ್ತಿದ್ದೀವಿ. ಇದು ಬ್ಯಾಂಕಿಗೆ ಹೋಗುವಂಥದ್ದು ಹಳೆಯ ಪದ್ಧತಿ. ಬಟ್ ಇದನ್ನ ಮುಂದುವರೆದು ಬಿಟ್ಟು ಒಂದು ಹೊಸ ಒಂದು ರೂಪವನ್ನ ಕೊಟ್ಟಿದ್ದಾರೆ. ಏನಂತಂದ್ರೆ ಈಗ ನಾವು ಎಲ್ಲಿನೂ ಸಹ ಹೋಗಂಗಿಲ್ಲ, ಒಂದು ಮೊಬೈಲ್ ಮುಖಾಂತರ ನಾವು ಜೀವನ ಪ್ರಮಾಣ ಮಾಡ್ಕೋಬಹುದು. ಅದನ್ನು ಬಿಟ್ಟರೆ ಯಾವುದೋ ಕಂಪ್ಯೂಟರ್ ಸೆಂಟರು, ಕಂಪ್ಯೂಟರ್ ಮೂಲಕ ಸಹ ಮಾಡ್ಕೋಬಹುದು. ಇದನ್ನ ಯಾವ ತರ ಮಾಡ್ಕೋಬೇಕು ಅಂತಂದ್ರ ನಾವು ನಿಜವಾಗ್ಲೂ ಬದುಕಿದೇವಿ ಅನ್ನೋದಕ್ಕೆ ಏನು ಪ್ರೂಫ್ ಅಂತ ಕೇಳಿದಾಗ, ಏನು ಪ್ರೂಫ್ ಅಂತಂದ್ರ ಒಂದು ನಮ್ಮ ಬಯೋಮೆಟ್ರಿಕ್ ಅನ್ನ ಕೊಟ್ಟು ನಾವು ಜೀವಂತ ಪ್ರಮಾಣ ಪತ್ರವನ್ನ ಮಾಡ್ಕೋಬೇಕು. ಎರಡನೇ ಹಂತ ಬಂದ್ಬಿಟ್ಟು ನಮ್ಮ ಐರಿಸ್, ಓಕೆ, ನಮ್ಮ ಹತ್ರ ಐರಿಸ್ ಸ್ಕ್ಯಾನರ್ಗಳಂತ ಇರ್ತಾವ. ನಾವು ಐರಿಸ್ ಸ್ಕ್ಯಾನರ್ಗಳ ಮುಖಾಂತರ ನಾವು ಮಾಹಿತಿಯನ್ನ ಸರ್ಕಾರಕ್ಕೆ ನೀಡಬೇಕು. ಇದನ್ನ ಬಿಟ್ಟು ಮೂರನೇ ಹಂತ ಏನಂತಂದ್ರ ಫೇಸ್ ಅಥೆಂಟಿಕೇಶನ್. ನಾವು ಆಧಾರ್ ಕಾರ್ಡ್ ಮಾಡಬೇಕಾದ್ರೆ ನಮ್ದೇನು ಐರಿಸ್ ತೊಗೊಂಡಿರ್ತಾರಲ್ಲ, ನಮ್ಮ ಫೇಸ್ ಡಿಟೆಕ್ಟ್ ಆಗಿರುತ್ತೆ. ಆ ಫೇಸ್ ಅಥೆಂಟಿಕೇಶನ್ ಮೂಲಕ ನಾವು ಸಹ ಇವತ್ತು ಮಾಡ್ಕೊಳ್ಬಹುದು. ನಾನು ಸುಮಾರಷ್ಟು ಜನರಿಗೆ ಈ ಥರ ಸರ್ವಿಸ್ಗಳನ್ನು ನೀಡಿದ್ದೀನಿ. ಸುಮಾರಷ್ಟು ವಯಸ್ಸಾಗಿರುವಂತಹ ಅಜ್ಜ ಅಜ್ಜಿಯರಿರ್ಬೋದು, ಎಷ್ಟೋ ಜನ ಹಾಸಿಗೆ ಹಿಡಿದಂತಹ ವ್ಯಕ್ತಿಗಳಿಗೂ ಸಹ ನಾವು ಜೀವನ್ ಪ್ರಮಾಣ ಪತ್ರವನ್ನು ಮಾಡಿಕೊಟ್ಟಿದ್ದೇವೆ. ನಾವು ಆಸ್ತಿ ಅನಿವಾರ್ಯತೆ ಇದ್ರ, ಸ್ಥಳೀಯ ವ್ಯಕ್ತಿಗಳೇನಾದರೂ ಇದ್ರು ಅಂತಂದ್ರೆ ನಾವು ಅವರಿಗೆ ಹೋಮ್ ಸರ್ವಿಸನ್ನು ಕೊಟ್ಟಿದ್ದೇವೆ. ಉಚಿತವಾಗಿ ನಾವು ಅವರಿಗೆ ಸೇವೆಯನ್ನು ನೀಡಿದ್ದೇವೆ. ಇದು ನಮಗೆ ದೊಡ್ಡ ಖುಷಿ ಅಂತ ಹೇಳ್ಬೋದು. ನಮ್ಮ ಹತ್ರ ಯಾರ್ಯಾರು ಪೆನ್ಷನ್ ಈ ಥರ ಮಾಡ್ಸೋದಕ್ಕೆ ಬರ್ತಾರಂತಂದ್ರೆ ನೋಡ್ರಿ, ಒಂದನೇದೇನಂದ್ರ ಈ ಪೆನ್ಷನ್ ಅನ್ನುವಂಥದ್ದು ಬಂತಂದಾಗ ಜನಕ್ಕೆ ಕಾಮನ್ ಆಗಿ ಅರ್ಥ ಆಗುವಂಥದ್ದು ಅರವತ್ತು ವರ್ಷದ ಪೆನ್ಷನ್ನು, ಅರವತ್ತೈದು ವರ್ಷದ ಪೆನ್ಷನ್ನು, ಹ್ಯಾಂಡಿಕ್ಯಾಪ್ ಪೆನ್ಷನ್ನು, ಇನ್ನೊಂದು ವಿಧವಾ ವೇತನ. ನೋಡ್ರಿ, ಇದ್ಯಾವುದು ಸಹ ಈ ಜೀವನ ಪ್ರಮಾಣ ಪತ್ರಕ್ಕೆ ಸಂಬಂಧ ಪಡೆಯಂಗಿಲ್ಲ. ಇಲ್ಲಿ ಸಂಬಂಧ ಪಡುವಂಥದ್ದು ಸೇವಾ ನಿವೃತ್ತಿಯನ್ನು ಹೊಂದಿರ್ತಾರ, ಅವರು ಉದ್ಯೋಗ ಮಾಡಿ ಅರವತ್ತು ವರ್ಷ ಆದ್ಮೇಲೆ ನಿವೃತ್ತಿಯನ್ನು ಹೊಂದಿರ್ತಾರ. ಎಷ್ಟೋ ಜನ ಆರ್ಮಿ ಪರ್ಸನ್ಸು ಮೂವತ್ತೈದು ನಲವತ್ತು ವರ್ಷಕ್ಕೂ ಸಹ ನಿವೃತ್ತಿಯನ್ನು ಹೊಂದಿರ್ತಾರ. ಇದರಲ್ಲಿ ಕೇಂದ್ರ ಸರ್ಕಾರದ ಕೆಲಸ ಮಾಡುವಂಥವ್ರು ಇರ್ಬೋದು, ರಾಜ್ಯ ಸರ್ಕಾರದ ಚೌಕಟ್ಟಿನಲ್ಲಿ ಕೆಲಸ ಮಾಡುವಂಥವ್ರು ಇರ್ಬೋದು, ಮತ್ತೆ ಸುಮಾರಷ್ಟು ಜನ ಪ್ರೈವೇಟ್ ಸೆಕ್ಟರ್ಗಳಲ್ಲಿ ಕೆಲಸವನ್ನ ಮಾಡಿ ನಿವೃತ್ತಿಯನ್ನು ಹೊಂದಿರುವಂಥವ್ರು ಸಹ ಇರ್ಬೋದು. ಪಿ ಎಫ್ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತು. ಪಿ ಎಫ್ ಅಲ್ಲಿ ಸಹ ಪೆನ್ಷನ್ ಕುಂತಿರುತ್ತ. ಆ ಪೆನ್ಷನ್ ತಗೊಳ್ಳುವಂಥವ್ರು ಸಹ ಜೀವನ ಪ್ರಮಾಣ ಪತ್ರವನ್ನ ಮಾಡಿಸ್ಬೇಕು. ಇದನ್ನೆಲ್ಲ ಮಾಡಿಸ್ಬೇಕು ಅಂತಂದ್ರ ಈ ಸರಳವಾದಂತಹ ದಾಖಲಾತಿಗಳು ಬೇಕಾಗ್ತಾವ. ಏನೇನ ಡಾಕ್ಯುಮೆಂಟ್ಸ್ ಬೇಕು? ಫಸ್ಟಿಗೆ ನಮ್ಮ ಆಧಾರ್ ಕಾರ್ಡ್ ಬೇಕು. ನೆಕ್ಸ್ಟ್ ನಮ್ದು ಯಾವ ಬ್ಯಾಂಕಿಗೆ ಪೆನ್ಷನ್ ಜಮಾ ಆಗತ್ತ ಪ್ರತಿ ತಿಂಗಳು ಅದೇ ಬ್ಯಾಂಕ್ ಪಾಸ್ಬುಕ್ ಬೇಕಾಗ್ತದೆ. ಅದಾದ್ಮೇಲೆ ನೆಕ್ಸ್ಟ್ ಅವ್ರದ್ದು pension order copy, P P O ಅಂತ ಕರಿತೀವಿ. ಪಿ ಪಿ ಒ ನಂಬರ್ ಸಹ ನಮಗೆ ಮಾಹಿತಿಯನ್ನು ನೀಡಬೇಕಾಗ್ತದೆ. ಇಷ್ಟೆಲ್ಲ ದಾಖಲಾತಿಗಳೊಂದಿಗೆ ಅವರು ಸಹ ಇರಬೇಕು. ಅವ್ರದ್ದು ಬಯೋಮೆಟ್ರಿಕ್ಕು, ಐರಿಸ್ಸು ಅಥವಾ ಫೇಸ್ ಅಥೆಂಟಿಕೇಶನ್ ಮೂಲಕ ನಾವು ಅವರಿಗೆ ಇದನ್ನ ಮಾಡಿ ಕೊಡ್ತೇವೆ. ನೆಕ್ಸ್ಟ್ ಇಯರು ಅವ್ರ ಪೆನ್ಷನ್ನು ಸರಳವಾಗಿ ಹೋಗ್ತದ. ಬಟ್ ಇದು ಯಾಕೆ ಅವಶ್ಯಕತೆ ಇದೆ ಅಂತಂದ್ರೆ ಇದು ಯಶಸ್ವಿ ಆಗಿ ನಾವು ಪೆನ್ಷನ್ಗಳನ್ನ ತಗೊಳ್ತಾವೆ ಅಂತ ಹೇಳ್ಬೋದು. ಮತ್ತೆ ನಾವು ಇನ್ನೂ ಸಹ ಬದುಕಿದ್ದೇವೆ ಅಂತ ಹೇಳಿ ಒಂದು ದಾಖಲಾತಿಯನ್ನ ಒದಗಿಸುವಂಥದ್ದು ಇರ್ಬೋದು. ಇದನ್ನ ಬ್ಯಾಂಕ್ಗಳಲ್ಲಿ ಸರಳವಾಗಿ ಮಾಡ್ತಾ ಇದ್ರು. ಇವತ್ತು ಆನ್ಲೈನ್ ಸಿಸ್ಟಮ್ ಬಂದಿರೋದ್ರಿಂದ ಬ್ಯಾಂಕ್ನವರು ಸಹ ನಿಮ್ಮ ಸಮೀಪದ ಆನ್ಲೈನ್ ಸೆಂಟರ್ಗಳಲ್ಲಿ ಮಾಡಿಸ್ಬೋದು ಅಂತ ಹೇಳಿದಾರೆ. ಹಿಂಗಾಗಿ ಸುಮಾರಷ್ಟು ಜನ ಅವರು ಸಮೀಪ ಇರುವಂತಹ ಸೇವಾ ಕೇಂದ್ರಗಳಲ್ಲಿ ಈ ಸರ್ವಿಸ್ಗಳನ್ನ ಪಡಿತಾ ಇದ್ದಾರೆ.
ಓಕೆ, ಮತ್ತು ಪೆನ್ಷನ್ ಬಗ್ಗೆ ಏನಾದರೂ, ಜೀವನ್ ಪ್ರಮಾಣ ಬಗ್ಗೆ ಏನಾದರೂ ಮಾಹಿತಿ ಬೇಕು ಅಂತಂದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಏನು ಮಾಹಿತಿ ಬೇಕು ಅದನ್ನು ಬರೆದು ಹಾಕ್ರಿ. ನೀವು ಪ್ರತಿದಿನ ಈ ವಿಡಿಯೋ ನೋಡ್ತಾ ಇದ್ದೀರಿ, ನಮ್ಮ ಒಂದು ಸರ್ವಿಸ್ಗಳನ್ನು ಬಗ್ಗೆ ಮಾಹಿತಿಗಳನ್ನು ನೀಡುವಂತಹ ಕೆಲಸ ನಾವು ಮಾಡ್ತಾ ಇದ್ದೀವಿ. ನಿಮ್ಗೆ ಸರಿ ಅನಿಸಿತ್ತು ಅಂತಂದ್ರೆ ನೀವು ಬೇರೆದವ್ರಿಗೂ ಶೇರ್ ಮಾಡ್ರಿ. ಎಷ್ಟೋ ಜನ ಪೆನ್ಷನರ್ಸ್ ಇರ್ತಾರ, ಅವರಿಗೆ ಈ ಮಾಹಿತಿ ಸ್- ಏನೋ ಗಮನಕ್ಕೆ ಬಂದಿರಂಗಿಲ್ಲ. ನೆಕ್ಸ್ಟ್ ಮಂತ್ ಏನಾದರೂ ಅವರು ಪೆನ್ಷನ್ ಬಂದಿಲ್ಲ ಅಂತೇಳಿ ಇದನ್ನ ಮಾಡಿಸ್ಬೇಕು ಅಂತ ಓಡಾಡ್ತಾರ. ಏನೋ ಒಂದ್ ತಿಂಗಳು, ಎರಡು ತಿಂಗಳು ಪೆನ್ಷನ್ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ. ಹೀಗಾಗಿ ಎಷ್ಟೋ ಜನ ನಿವೃತ್ತರು ಇರ್ತಾರಲ್ಲ, ಅವರಿಗೆ ಈ ಮಾಹಿತಿಯನ್ನ ನೀಡ್ರಿ. ಅವ್ರಿಗೆ ಇದೇ ತಿಂಗಳು ಕೊನೆ ದಿ- ದಿನಾಂಕ ಇರುತ್ತ, ಈ ಜೀವನ್ ಪ್ರಮಾಣ ಪತ್ರವನ್ನ ಮಾಡಿಕೊಳ್ಬೇಕಂತ ಹೇಳಿ ಮಾಹಿತಿಯನ್ನ ನೀಡ್ರಿ. ವಿಡಿಯೋ ನೋಡಿದಿರಿ, ನಿಮಗೆಲ್ಲ ಸಹ ಧನ್ಯವಾದಗಳು.